ಪರವಾಗಿಲ್ಲ ಭಗವಂತ, ನನ್ನ ನಾಲ್ಕು ಜನ ಅಂದರೆ ಏನಪ್ಪ ಅಂದರೆ ತೆಗಳೋದಲ್ಲ, ಹೊಗಳೋ ರೀತಿ ಇಟ್ಕೊಂಡಿದ್ದಾರೆ.
ಇಷ್ಟು ಮುಗ್ದ್ರು ಈ ಕಾಲದಲ್ಲಿ ಹಿಂಗಿರ್ತಾರೆ ಅಂದರೆ ನಂಬಕ್ಕಾಗಲ್ಲ ನಿಜವಾಗ್ಲೂ.
ನಮ್ಮ ಯಜಮಾನ್ರು ಹೇಳ್ತಿರ್ತಾರೆ,
Sir, we are last generation ನಾವು, ನಮ್ಮದೇ ಲಾಸ್ಟ್ ಜನ್ರೇಷನ್ ಸರ್. ಈ ಥರ ಆ್ಯಕ್ಚುಲಿ ನಮಗೆ ತಾಯಿ ಅಂತ ಸಿಗೋದು ಆ್ಯಕ್ಚುಲಿ.
ನಿಜ
ನಮ್ಮ ಯಜಮಾನ್ರು ಹೇಳ್ತಾ ಇರ್ತಾರೆ, ಇಷ್ಟು ಇನ್ನೋಸೆಂಟ್ ಆಗಬೇಡ ಕಣೆ ನೀನು, ನಿನಗೆ ಬೇಗ ಮೋಸ ಮಾಡ್ಬೋದು ಕಣೆ ಅಂತಾರೆ. ಇವ್ರು ನೋಡ್ಕೊಳ್ಳೋಕ್ಕೆ ಇವ್ರು ಇರೋ ಇದಕ್ಕೋಸ್ಕರ ನಾನು ಇವತ್ತು ನನ್ನ ಜೀವನ ಹಿಂಗಿಟ್ಕೊಂಡಿದ್ದೀನಿ.
ಅಷ್ಟೇ. ಸೊ
ಇವಾಗ ಮನುಷ್ಯರ ರೂಪದಲ್ಲಿ ಯಾರೂ ಮಾಡಲ್ಲ. ಮನುಷ್ಯ ಅದನ್ನು ಯಾರೂ ಬಂದು ಅಯ್ಯೋ ನೀ ಕಷ್ಟದಲ್ಲಿ ಇದೆಯಲ್ಲಮ್ಮ ತಗೊಮ್ಮ ಅಂತ ಯಾರೂ ಮಾಡಲ್ಲ. ದೇವ್ರ ಪ್ರೇರಣೆ ಇತ್ತು ಅಂದರೆ ತಾನಾಗೇ ಹುಡ್ಕೊಂಡ್ಬಿಡು.
ಮತ್ತೊಮ್ಮೆ ನಮ್ಮ ಶೋಭಮ್ಮ ಅವ್ರಿಗೆ ಬಣ್ಣ ಹಚ್ಚಕ್ಕೆ ಅವಕಾಶ ಕೊಟ್ಟರೆ ಆ್ಯಕ್ಟ್ ಮಾಡ್ತೀರಾ?
ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಇಲ್ಲ
ಎಲ್ಲ ನನ್ನ ಮಗನ ಭವಿಷ್ಯದ ಕಡೆ ನಾನು ಇರ್ತೀನಿ ಹೊರತು ಸಾಕು, ಆ ಜೀವನ ನೋಡಿದ್ದೀನಲ್ಲ ಈಗ. ಯಾಕೆಂದರೆ ಇವಾಗ ನನಗೆ ಬೇಕಾಗಿರೋದು ನನ್ನ ಗಂಡ, ನನ್ನ ಮಗ.
ನೂರೊಂದು ನೂರೊಂದು ನೆನಪು.
ಮ್ಯಾಮ್, ಇವಾಗ ಕಳೆದ ಒಂದು 2 ಗಂಟೆಗಳಿಂದ ಸಾಕಷ್ಟು ನಾವು ನಿಮ್ಮ ಬಾಲ್ಯ, ನಿಮ್ಮ ಸಿನಿಮಾ ಜೀವನ, ನಿಮ್ಮ ಮದುವೆಯ ಜೀವನ, ತಾಯಿ ಆದಮೇಲಿರೋ ಜೀವನ ಎಲ್ಲನೂ ಮಾತಾಡ್ಕೊಂಬಂದ್ವಿ. ನನ್ನ ಕೈನಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ರಿವೈಂಡ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಎಲ್ಲ ಹಿಂಗೆ ರಿವೈಂಡ್ ಮಾಡಿ ನೋಡಿದಾಗ, ನಿಮ್ಮ ಲೈಫ್ ನಮ್ಮ ಹಿಂದೆ ತಿರುಗಿ ನೋಡಿದಾಗ ನಿಮ್ಗೆ ಏನು ಅನ್ನಿಸ್ತು?
ಅದೇ ಹೆಂಗೆ ಹೇಳಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಏನಂದರೆ ಹಳೆ ನೆನಪು ಒಂಥರ ನನ್ನ ಮನಸ್ಸಿಗೆ ನನಗೇ ಒಂಥರ ಖುಷಿ ಕೊಡ್ತಾಯಿದೆ. ಇಷ್ಟೆಲ್ಲ ಜೀವನ ನೋಡ್ಕೊಂಡು ಬಂದ ನಾನು ಹೀಗೆಲ್ಲ ಇದನ್ನ ಆ ಪಿಕ್ಚರ್ಗಳು ನೋಡುವಾಗ ನನಗೇನು ಅನಿಸುತ್ತೆ ಅಂದರೆ, ಅಯ್ಯೋ ಎಲ್ಲರೂ ಕಲಾವಿದೆ, ಈಗಿನ ಕಲಾವಿದೆ ಅಂತ ಗೊತ್ತಲ್ಲ ನಿಮಗೆ, ಶೋಸ್ ಜಾಸ್ತಿ ಇದು ಮಾಡ್ತಾರೆ ಎಲ್ಲ. ನನಗೆ ಆ ಥರ ಇಲ್ಲ, ನಾನು ಹೀಗೆಲ್ಲ ಮಾಡಿದ್ದೀರ, ನನಗೆ ಆ ಕೆಪಾಸಿಟಿ ಇತ್ತ ನನಗೆ. ಪರವಾಗಿಲ್ಲ ಭಗವಂತ, ನನ್ನ ನಾಲ್ಕು ಜನ ಅಂದರೆ ಏನಪ್ಪ ಅಂದರೆ ತೆಗಳೋದಲ್ಲ, ಹೊಗಳೋ ರೀತಿ ಇಟ್ಕೊಂಡಿದ್ದಾರೆ. ಇವತ್ತು ಕೂಡ ಇವಾಗ ನೋಡಿ ಎಷ್ಟೋ ವರ್ಷಗಳಾಗೋಯ್ತು ಸುಂದರರಾಜ್ ಅವ್ರ ವಾಯ್ಸ್ ಕೇಳಿ. ಇವತ್ತು ಬರೀ ಒಂದು ವಾಯ್ಸ್ ಇದು ಮಾಡಿದ್ದಕ್ಕೆ ಮಾತಾಡೋದು ಈ ಥರ. ಇವಾಗ ನನಗೆ ನನ್ನ ಜೊತೆ ಮಾಡಿರೋರ ಜೊತೆ ನಾನು ಆ ವಾಯ್ಸ್ ಕೊಟ್ಟರೆ ಅವ್ರ ಹತ್ರ ಮಾತಾಡಿದ್ರೆ ಅದೇ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ, ಅಷ್ಟೇ ಸಾಕು.
ತುಂಬ ಇನ್ನೋಸೆಂಟ್ ಅಲ್ಲ ನಿಮ್ಮ ತಾಯಿಯವರು ಮುರಳಿಯವರು?
ಹೌದು
ಇಷ್ಟು ಮುಗ್ದ್ರು ಈ ಕಾಲದಲ್ಲಿ ಹಿಂಗಿರ್ತಾರೆ ಅಂದರೆ ನಂಬಕ್ಕಾಗಲ್ಲ ನಿಜವಾಗ್ಲೂ.
ನಮ್ಮ ಯಜಮಾನ್ರು ಹೇಳ್ತಿರ್ತಾರೆ,
sir, we are last generation ನಾವು, ನಮ್ಮದೇ ಲಾಸ್ಟ್ ಜನ್ರೇಷನ್ ಸರ್. ಈ ಥರ ಆ್ಯಕ್ಚುಲಿ ನಮಗೆ ತಾಯಿ ಅಂತ ಸಿಗೋದು ಆ್ಯಕ್ಚುಲಿ.
ನಿಜ.
ನಮ್ಮ ಯಜಮಾನ್ರು ಹೇಳ್ತಾ ಇರ್ತಾರೆ, ಇಷ್ಟು ಇನ್ನೋಸೆಂಟ್ ಆಗಬೇಡ ಕಣೆ ನೀನು, ನಿನಗೆ ಬೇಗ ಮೋಸ ಮಾಡ್ಬೋದು ಕಣೆ ಅಂತಾರೆ. ನಾನು ಹೇಳ್ತೀನಿ, ಮೋಸ ಏನು ಮಾಡ್ತಾರೆ, ನನ್ನ ಹತ್ರ ಏನಿದೆ ಅಂತ ಮೋಸ ಮಾಡ್ತಾರೆ, ಮಾಡ್ಕೊಳ್ಳಿ ಬಿಡಿ. ಎಲ್ಲ ನಾನು ನಂಬಿರೋದು ಆ ಭಗವಂತನೊಬ್ಬನೇ. ನಾನು ಯಾರನ್ನು, ನಾನು ಏನೇ ಕಷ್ಟ ಬಂದರೂ ನಾನು ಏನೇ ಹೇಳ್ಕೋಬೇಕು ಅಂದರೆ ನನಗೆ ಅಂತ ಯಾರೂ ಇಲ್ಲ ಇವಾಗ.
ಭಗವಂತನ ಮುಂದೆ, ದೇವ್ರ ಮುಂದೆ ಕೂತ್ಕೊಳ್ತೀನಿ. ನನ್ನ ಕಷ್ಟ ಸುಖ ಕೊಟ್ಟರು ಅವನ ಹತ್ರ ಹೇಳ್ಕೊತೀನಿ, ಕಷ್ಟ ಕೊಟ್ಟರು ಅವನ ಹತ್ರ ಹೇಳ್ಕೊತೀನಿ. ಒಂದೆರಡು ನಮಗೆ ಗೊತ್ತಲ್ಲ, ಹೆಣ್ಣು ಮಕ್ಳಿಗೆ ಬರೋದೇ ಕಣ್ಣಲ್ಲಿ ಬೇಡ್ಕೊತೀನಿ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ ನಮಗೆ. ನಾನಿವತ್ತು ಬದುಕಿರೋದಕ್ಕೆ ಕಾರಣ ನನ್ನ ಗಂಡ, ನನ್ನ ಮಗ.
ಅಯ್ಯೋ,
ಇವರಿಬ್ಬರು ನನಗೆ ಎರಡು ಕಣ್ಣಿದ್ದಂಗೆ. ಯಾವುದು ಒಂದು ಕಣ್ಣು ಅನಾಹುತ ಆದರೂ ನನಗೆ ತುಂಬ ಕಷ್ಟ
ಆಗಲ್ಲಮ್ಮ, ಅದೇನೂ ಆಗಲ್ಲ,
ಆಗಲ್ಲ. ಅದಕ್ಕೋಸ್ಕರ ಏನಂದರೆ ಇವ್ರು ನೋಡ್ಕೊಳ್ಳೋಕ್ಕೆ, ಇವ್ರಿರೋ ಇದಕ್ಕೋಸ್ಕರ ನಾನು ಇವತ್ತು ನನ್ನ ಜೀವನ ಹಿಂಗಿಟ್ಕೊಂಡಿದ್ದೀನಿ, ಕಂಟ್ರೋಲ್ನಲ್ಲಿದ್ದೀನಿ. ನಾನು ನೋಡಿ ಆಯ್ತಲ್ಲ, 50 ವರ್ಷ ಆಗೋಯ್ತಲ್ಲ, ಸ್ವೀಟ್ ಜಾಸ್ತಿ ತಿನ್ನಲ್ಲ, ಯಾಕೆ ಬರ್ಸ್ಕೋಬೇಕು? ಯಾಕೆಂದರೆ ನಮ್ಮಮ್ಮನ ನಾನು ನೋಡಿ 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 ನನಗೆ ಭಗವಂತಿಗೆ ಇವತ್ತು ಕೇಳ್ಕೊಳ್ಳೋದು, ನನ್ನ ಮಗನಿಗೆ ಒಂದು ಒಳ್ಳೇದು ಮಾಡಿಬಿಡು, ಅದಾದಮೇಲೆ ನೀ ಕರ್ಸ್ಕೊಂಬಿಡು.
ಏನೂ ಕರ್ಸ್ಕೊಳ್ಳಲ್ಲ. ಹೆಂಗೆ ಕರ್ಸ್ಕೊಂತಾರೆ? ಮಗ ಆದಮೇಲೆ ಸೊಸೆ ಬರಬೇಕು, ಮೊಮ್ಮಗು ಬರಬೇಕು, ಎಷ್ಟು ಕೆಲಸಗಳಿದೆ ಇನ್ನು.
ಅಲ್ಲ ಅಲ್ಲ ಅಲ್ಲ, ಏನಂದರೆ ಹಾಸಿಗೆ ಹಿಡಿಬಾರ್ದು.
ನಾನು ನಿಮ್ಮ ಫ್ಯಾಮ್ಲಿಗೆ ನಾನು ಅವತ್ತು ಬಂದಾಗಲೂ ಅದೇ ಹೇಳ್ತಿರೋದು, ಈಗಲೂ ಅದೇ ಹೇಳ್ತಿರೋದು. ನಿಮ್ಮ ಮಗ ಅವ್ರಿಗೆ, ನಿಮ್ಮ ಯಜಮಾನರಿಗೆ, ನಿಮಗೆ ತುಂಬ ಒಳ್ಳೇದಾಗುತ್ತೆ ಸ್ನೇಹಿತರೆ. ಅದು ಎಷ್ಟು
ನನಗೇನು ಗೊತ್ತಾ, ನಿಂತ್ಕೊಳ್ಳೋಕ್ಕೆ ತ್ರಾಣ ಇರೋದೇ ಇವರಿಬ್ಬರೇ.
ಅದೇ ತ್ರಾಣ ಪ್ರಾಣ ಎಲ್ಲ ಅವರೇನೆ.
ಇದು ಬಿಟ್ಟರೆ ನನಗೇನೂ ಇಲ್ಲ.
ಇನ್ನೂ ತುಂಬ ಡ್ಯೂಟಿ ಇದೆ ನಿಮಗೆ. ನಿಮ್ದು ಈ ಮಗನ ಮದುವೆ ಮಾಡಬೇಕು, ನಿಮ್ಮ ಸೊಸೆನ ನೋಡಬೇಕು, ಮೊಮ್ಮಕ್ಳು ಎತ್ಕೊಬೇಕು, ನನ್ನ ಮಕ್ಳು ಮದುವೆ ನೋಡ್ಬೇಕಲ್ಲ ನೀವು ಇನ್ನೂ.
ಅಯ್ಯೋ ಡ್ಯೂಟಿಯನ್ನ, ಅಯ್ಯೋ ಖಂಡಿತ.
ಮತ್ತೆ ಎಷ್ಟಿದೆ ಅಲ್ಲಿ ಓಡಾಡ್ಬೇಕಲ್ವ ನೀವು ಇನ್ನೂ ಅಲ್ಲೆಲ್ಲನೂ. ಸೊ ಹಾಗಾಗಿ ಸ್ನೇಹಿತರೆ, ಇಲ್ಲಿ ಎಷ್ಟು ಮಟ್ಟಿಗೆ ಅದು ನಾನು ಏನಕ್ಕೆ ಇಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಏನು ಹೇಳೋದು, ಒಳ್ಳೇದಾಗತ್ತೆ ಒಳ್ಳೇದಾಗತ್ತೆ ಅಂತ ಒಂದು ಶಕ್ತಿ ಅಂತ ಹೇಳ್ತೀನಿ. ಯಾಕೆಂದ್ರೆ ನಾನು ಅವ್ರನ್ನ ಸ್ವಲ್ಪ ಗೌರವಿಸ್ತೀನಿ, ನಾನು ಅವ್ರನ್ನ ನಂಬ್ತೀನಿ. ನಾನು ಬಂದಾಗ ಫಸ್ಟ್ ಟೈಮ್ ಇಲ್ಲಿ ಮೀಟ್ ಮಾಡಿದಾಗ, ಮಾತಾಡಿದಾಗ ನಾನು ಮುರಳಿಯವ್ರಿಗಾಗಲಿ, ಅವ್ರ ತಾಯಿಯವ್ರಿಗಾಗಲಿ, ಇಲ್ಲ ವಿಜಯ್ ಕುಮಾರ್ ಸರ್ಗಾಗಲಿ ಹೇಳಿದ್ದೆ ನಮ್ಮ ಅಹೋರಾತ್ರ ಅವ್ರ ಬಗ್ಗೆ. ಅಹೋರಾತ್ರ ಅವರ ಕೆಲವು ಒಂದು ಪ್ರಿಡಿಕ್ಷನ್ಸ್ ಅಥವಾ ಕೆಲವೊಂದು ಮಾತುಗಳು, ಮುಂದೆ ನಡೆಯುವಂಥ ವಿಚಾರಗಳ ಬಗ್ಗೆ ನನಗೆ ತುಂಬ ನಂಬಿಕೆ ಇದೆ. ಸೊ ಇವ್ರ ಬಗ್ಗೆ ಮಾತಾಡಿಸ್ಬೇಕು ಅಂತ ಹೇಳಿದ್ದೀನಿ. ಇವಾಗ ನಾನು ಫೋನಲ್ಲಿ ಮಾತಾಡಿಸ್ತೀನಿ. ಆದರೆ ಅವರು ನನಗೆ ಒಂದು ಆಡಿಯೋ ಕಳಿಸಿದ್ರು. ಇವ್ರು ಮುರಳಿ ಅವ್ರ ಫೋಟೋ ನೋಡ್ಬಿಟ್ಟು ಒಂದು ಆಡಿಯೋ ಕಳಿಸಿದ್ರು. ನಾನು ಅವ್ರ ತಂದೆಯವ್ರಿಗೂ ಕಳಿಸಿದ್ದೆ ನಾನು. ಸಿ how it works, ಹೇಗೆ ಆಗುತ್ತೆ ಅನ್ನೋದಕ್ಕೆ. ಮುರಳಿಯವ್ರನ್ನ ಸುಬ್ರಹ್ಮಣ್ಯಕ್ಕೆ ಹೋಗೋಕ್ಕೆ ಹೇಳು, ಸುಬ್ರಹ್ಮಣ್ಯಕ್ಕೆ ಹೋಗೋದ್ರೆ ತುಂಬ ಒಳ್ಳೇದಾಗತ್ತೆ ಆ ಹುಡುಗನಿಗೆ, ನನಗೆ ಆ ಆಡಿಯೋ ನೋಟು ನಾನು ಪ್ಲೇ ಮಾಡ್ತೀನಿ ಅಂತ ಅಹೋರಾತ್ರ ಅವ್ರು ಕಳಿಸಿದ್ರು.
ರಘು, ಆ ಹುಡುಗನಿಗೆ ಸುಬ್ರಹ್ಮಣ್ಯಕ್ಕೆ ಹೋಗ್ಬಿಟ್ಟು ಬರಕ್ಕೇಳು. ಮನಸ್ಸಿಂದ ಶ್ರದ್ಧೆಯಿಂದ ಬೇರೆ ಏನು ನೋಡಬಾರ್ದು, ಸೀದಾ ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕು, ಕುಕ್ಕೆ ಸುಬ್ರಹ್ಮಣ್ಯ ದರ್ಶನ ಮಾಡಬೇಕು, ಕುಮಾರಧಾರ ನದಿಲಿ ಸ್ನಾನ ಮಾಡಬೇಕು, ಕುಕ್ಕೆ ಸುಬ್ರಹ್ಮಣ್ಯ ದರ್ಶನ ಮಾಡಬೇಕು, ದರ್ಪಣ ತೀರ್ಥದಲ್ಲಿ ಸ್ನಾನ ಮಾಡಿಬಿಟ್ಟು ಆದಿ ಸುಬ್ರಹ್ಮಣ್ಯ ದರ್ಶನ ಮಾಡಬೇಕು. ಶ್ರದ್ಧೆಯಿಂದ ಮಾಡಿ, ಬೇಕಾದ್ರೆ ತಾಯಿ ಜೊತೆ ಹೋಗ್ಲಿ, ಬೇರೆ ಏನು ಮಾಡಬಾರ್ದಷ್ಟೆ. ಅಂದರೆ ಆ ಬಂದು ಎಲ್ಲ ಚೆನ್ನಾಗಾದ್ಮೇಲೆ ಬಂದು ನಾವು ನಾಗಪ್ರತಿಷ್ಠೆ ಮತ್ತು ಆಶ್ಲೇಷ ಬಲಿ ಮಾಡಿಸ್ತೀವಿ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಬರಲಿ. ಸುಮ್ಮನೆ ಶ್ರದ್ಧೆಯಿಂದ ಹೋಗಿ ಬರಲಿ, ಯಾರನ್ನೂ ಮಾತಾಡೋದು ಬೇಡ. ಇಷ್ಟು ಮಾಡೋಕ್ಕೇಳು, ಎಲ್ಲ ಸರಿ ಹೋಗ್ಬಿಡುತ್ತೆ ಅವ್ರಿಗೆ. ಬಟ್ ಅವ್ರಿಗೆ ಹಿಂಗೆ ಸಿಂಪಲ್ಲಾಗಿ ಹೋಗ್ಬಿಟ್ಟು ಬರೋಕ್ಕೇಳು. ಆದಷ್ಟು ಸಾಲಗಳು ಮಾಡೋಕ್ಕೆ ಹೋಗ್ಬಾರ್ದು ಅಂತ ಹೇಳು, ಸಾಲಗಳು ಕೊಡೋಕ್ಕೆ ಹೋಗ್ಬಾರ್ದು, ಎಲ್ಲ ಒಳ್ಳೆ ದಿನಗಳು ಬರುತ್ತೆ ಅಂತ ಹೇಳು, ಎಲ್ಲ ಸರಿ ಹೋಗುತ್ತೆ.
ಅವರು ಹೇಳಿದ ನೆಕ್ಸ್ಟ್ ಡೇ, ನೀವು ನಂಬಲ್ಲ, ನೆಕ್ಸ್ಟ್ ಡೇ ಇಲ್ಲಿ ಅವ್ರ ಮನೆ ಮುಂದೆ ನಾಗರಾವ್ ಬಂದಿದೆ. ಅಂದರೆ ದರ್ಶನ ಅವ್ರ ಮನೆ ಬಾಗಿಲಿಗೆ ಬಂದು ಕೊಟ್ಟಿದೆ. ಅದು ಪಾಪ ನಮ್ಮ ವಿಜಯ್ ಕುಮಾರ್ ಸರೇ ಅದನ್ನು ಒಂದು ಕವರಲ್ಲಿ ಹಾಕಿ ಹಿಡಿದು ಬಿಟ್ಟಿದ್ದಾರೆ ಕಾರ್ಡ್ನೊಳಗಡೆ. ಅದರ ಫೋಟೋನ ಹಾಕ್ತೀನಿ. ಏನಕ್ಕೆ ಹೇಳ್ತೀನಿ ಅಂದರೆ ಇದೆಲ್ಲ ಪಾಸಿಟಿವ್ ಸೈನ್ಸ್, ನಿಮಗೆ ಒಳ್ಳೇದಾಗುತ್ತೆ, ಖಂಡಿತ ಒಳ್ಳೇದಾಗುತ್ತೆ
ನಂಬಿಕೆನೇ ಜೀವನ ಅಷ್ಟೇ, ನಂಬಿಕೆ ಅಷ್ಟೇ.
ಅಷ್ಟೇ. ಜೀವನನೇ ನಂಬಿಕೆ ಅಷ್ಟೇ. ಸೊ
ಇವಾಗ ಮನುಷ್ಯ ರೂಪದಲ್ಲಿ ಯಾರೂ ಮಾಡಲ್ಲ. ಮನುಷ್ಯ ಅದನ್ನು ಯಾರೂ ಬಂದು ಅಯ್ಯೋ ನೀ ಕಷ್ಟದಲ್ಲಿದೆಯಲ್ಲಮ್ಮ ತಗೊಮ್ಮ ಅಂತ ಯಾರೂ ಮಾಡಲ್ಲ. ದೇವ್ರ ಪ್ರೇರಣೆ ಇತ್ತು ಅಂದರೆ ತಾನಾಗೇ ಹುಡ್ಕೊಂಡು ಬರುತ್ತೆ.
ಆಗುತ್ತಮ್ಮ. ಸೊ ಇಲ್ಲಿ ನಾನು ನಿಮ್ಮ ಸಂದರ್ಶನ ಮಾಡ್ತೀನಿ ಅಂತ ಬಂದಾಗ ಈ ಸರಣಿಯಿಂದ ಒಬ್ಬರು ಲೋಕಿ ಅಂತ ಅವರು ಇನ್ಸ್ಟಾಗ್ರಾಮ್ನಲ್ಲೆಲ್ಲನೂ ತುಂಬ ರೀಲ್ಸ್ ಮಾಡ್ತಾರೆ, ಸ್ಕೆಚಸ್ ಮಾಡ್ತಾರೆ. ನಾನು ತಮ್ಮ ತಾಯಿಯವ್ರ ಇಂಟರ್ವ್ಯೂ ಮಾಡ್ತೀನಿ ಅಂದ ತಕ್ಷಣ ನಿಮ್ಮ ತಾಯಿಯವರಿಗೆ ಅವರೊಂದು ಗಿಫ್ಟ್ ಕೊಟ್ಟು ಕಳಿಸಿದ್ದಾರೆ. ಆ ವಿಡಿಯೋನ ಈಗ ನಾನು ಪ್ಲೇ ಮಾಡ್ತಾ ಇದ್ದೀನಿ ಅಮ್ಮನಿಗೋಸ್ಕರ. ಡೆಫಿನೆಟ್ಲಿ ಅದು ಖುಷಿ ಕೊಡುತ್ತೆ ಅವ್ರಿಗೆ ಅಂತ ಒಂದು ನಂಗೆ ನಂಬಿಕೆ ಇದೆ. ಅವರು ನಿಮಗೋಸ್ಕರ ಪ್ರೀತಿಯಿಂದ ಅವ್ರ ಕೈಯಾರ ಬಿಡಿಸ್ಕಳಿಸಿದ್ರೆ ಓಪನ್ ಮಾಡಿ ಅವರೇ ಕೊಟ್ಟು ಕಳಿಸ್ತಾರೆ ನಿಮಗೆ ಕೊಡಬೇಕು ಅಂತ.
ತಾಯಿಯ ಮಡಿಲಿ ಶುಭ ಇಂಥ ಅಭಿಮಾನಿಗಳಿದ್ದಾರೆ ಅನ್ಸುತ್ತೆ. ಖಂಡಿತ ಖಂಡಿತ
ಎಮೋಷ್ನಲ್ ಆಗ್ತಾ ಇದ್ದಾರೆ ಪಾಪ ಅವರು.
ಇಷ್ಟೆಲ್ಲ ಪ್ರೀತಿ ಇಟ್ಕೊಂಡಿದ್ದಾರೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ.
ಸೊ ಅವರ ಅಭಿಮಾನನ ನನ್ನ ಮೂಲಕ ನಿಮಗೆ ಕೊಟ್ಟಿದ್ದಾರೆ ಲೋಕಿ ಅವರೇ, ತಲುಪಿಸಿದ್ದೀನಿ. ಆ್ಯಂಡ್ ಲೋಕಿ ಅವರ ಕೆಲಸದ ಬಗ್ಗೆ ಅಥವಾ ಲೋಕಿ ಅವರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಒಬ್ಬ ಅಪರೂಪವಾದ ಕಲಾವಿದ, ಒಳ್ಳೇದಾಗಲಿ ಲೋಕಿ ಅವರೇ ನಿಮಗೂ. ಆ್ಯಂಡ್ ಅಮ್ಮನ ಪರವಾಗಿ ಕೂಡ, ಅವರ ಫ್ಯಾಮಿಲಿ ಪರವಾಗಿ ಕೂಡ ತುಂಬ thanks. So ನಿಮ್ಮ ಗಿಫ್ಟ್ನ ಹುಷಾರಾಗಿ ತಲುಪಿಸಿದ್ದೀನಿ. Thank you Loki ಅವರೇ. ಅಮ್ಮ ಖುಷಿ ಆಯ್ತಾ?
ತುಂಬ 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 ಖುಷಿ ಆಯಿತು.
ಸರ್ಪ್ರೈಸ್ ಆಯ್ತಾ?
ಹೀಗೂ ಇದ್ದಾರ ನನ್ನನ್ನು ಪರಿಚಯ ಇರೋರು ಈಗೂ ಇದ್ದಾರ ಅನ್ಸುತ್ತೆ.
ನೋಡಿ ನೋಡಿ, ಇದಕ್ಕೆಲ್ಲ ಬರೋ ಕಮೆಂಟ್ಗಳು ನೋಡಿ, ನಿಮ್ಮ ಜನದ ಆಶೀರ್ವಾದ ನಿಮ್ಮ ಮಗನಿಗೆ, ನಿಮಗೆ, ನಿಮ್ಮ ಯಜಮಾನರಿಗೆ ಎಷ್ಟು ಸಿಗುತ್ತೆ ಅಂತ.
ಖಂಡಿತ.
ಎಸ್ ಮ್ಯಾಮ್, ನನಗಂತೂ ಇಲ್ಲಿವರೆಗೂ ನಿಮ್ಮ ಜೊತೆ ಮಾತಾಡಿದ್ದು.
ಹಾಂ.
Okay, take your time.
ನಾನೇ ಅಂದ್ಕೊಂಬಿಟ್ಟಿದ್ದೆ, ಆಯಿತು ನಮ್ಮದು ಚಿತ್ರರಂಗ ಮುಗೀತು, ಏನೆಲ್ಲ ಮರ್ತೋಗಿರ್ತಾರೆ, ಇದೇ ಜೀವನ ಬೇರೆ ಅದೇ ಜೀವನ. ಈ ಥರ ಮಟ್ಟಕ್ಕೆ ಇದ್ದಾರೆ ಅಂದರೆ ನಾನು ನಿಜವಾಗ್ಲೂ ಹೆಮ್ಮೆ ಪಡ್ತೀನಿ. ನಿಜವಾಗ್ಲೂ ನನಗೆ ಹೆಮ್ಮೆ ಇದೆ. ನಾನು ಚಿತ್ರರಂಗದಲ್ಲಿ ಇದ್ದಿದ್ದಕ್ಕೂ ಸಾರ್ಥಕವಾಯಿತು.
ಖಂಡಿತ. ಒಂದು ವೇಳೆ ಒಂದು ಪ್ರಶ್ನೆ ಇವಾಗ ಸಡನ್ ಆಗಿ ಬಂತು ಇದು ಹೇಳಿದ್ದಕ್ಕೆ, ಒಂದು ವೇಳೆ ಬೈ ಚಾನ್ಸ್ ಎಗೇನ್ ಈಗ ಬಂದಿದ್ದ ಪ್ರಶ್ನೆ ಇದು ಪ್ರಿಪೇರ್ಡ್ ಕ್ವಶನ್ ಅಲ್ಲ, ನಮ್ಮ ಈ ಪ್ರೋಗ್ರಾಮ್ ಬಂದ ಮೇಲೆ ಯಾರು ಸಿನಿಮಾದವರು TV ಅವರು ನೋಡಿ ಮತ್ತೊಮ್ಮೆ ನಮ್ಮ ಶೋಭಮ್ಮ ಅವ್ರಿಗೆ ಬಣ್ಣ ಹಚ್ಚೋಕ್ಕೆ ಅವಕಾಶ ಕೊಟ್ಟರೆ ಆ್ಯಕ್ಟ್ ಮಾಡ್ತೀರಾ?
ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಇಲ್ಲ.
ಎಲ್ಲ ನನ್ನ ಮಗನ ಭವಿಷ್ಯದ ಕಡೆ ನಾನು ಇರ್ತೀನಿ ಹೊರತು ಸಾಕು, ಆ ಜೀವನ ನೋಡಿದ್ದೀನಲ್ಲ ಈಗ. ಯಾಕೆಂದರೆ ಇವಾಗ ನನಗೆ ಬೇಕಾಗಿರೋದು ನನ್ನ ಗಂಡ, ನನ್ನ ಮಗ. ನನ್ನ ಒಂದು ಫ್ಯಾಮ್ಲಿನಲ್ಲಿ ನಾನು ಒಂದು ಎಲ್ಲದರಲ್ಲೂ ಹೆಸರು ತೊಗೊಂಡಿದ್ದೀನಿ. ನನ್ನ ಫ್ಯಾಮ್ಲಿ ನಾನು ಒಂದು ಒಳ್ಳೆಯ ಹೆಸರು ತೊಗೊಂಡು ಸ್ವರ್ಗ ಸೇರೋಣ ಅಂತ ಆಸೆ ಅಷ್ಟೇ, ಇನ್ನೇನೂ ಇಲ್ಲ ನನಗೆ.
ಅಯ್ಯೋ ಟಚ್ ಬಿಡ್ತೋನಿ, ಮನೆಯನ್ನೇ ಸ್ವರ್ಗವಾಗಿ ಮಾಡ್ಕೊಂಡು ಎಲ್ಲರೂ ಇರೋಣ ಅಂತ ಹೇಳಿ. ಸೊ ಇಷ್ಟೊತ್ತು ನನಗೆ ನಿಮ್ಮ ಜೊತೆ ಮಾತಾಡಿದ್ದು ಯಾವುದೋ ಒಂದು ಇಂಟರ್ವ್ಯೂ ಥರ ಅಂತ ಖಂಡಿತ ನನಗೆ ಅನ್ನಿಸ್ಲಿಲ್ಲ. ಆರಾಮಾಗಿ ಕೂತ್ಕೊಂಡು ಹರಟೆ ಹೊಡ್ಕೊಂಡು ಮಾತಾಡ್ದಂತ.
ನನಗೂ ಅನ್ನಿಸ್ಲಿಲ್ಲ. ನಾನೇನೋ ಸುಮ್ಮನೆ ಇವಾಗ ನಮ್ಮ ಮನೆಗೆ ಯಾರಾದರೂ ಬಂದರೆ ಮಾತಾಡ್ತಾ ಇರ್ತೀನಲ್ಲ, ಆ ರೀತಿ ಈ ಕ್ಯಾಮ್ರಾಗಳಿದ್ದರೆ ಇದೆ ಅಂದ್ಕೊಂಡಿದ್ದೆ ಅಷ್ಟೇ ಹೊರತು ನನಗೆ ಅದು ಇದೆಯೋ ಇಲ್ವೋ ಅದು ಬೇಡ ನನಗೆ. ನೀವು ಮಾತಾಡ್ತಿದ್ದೆ ನನಗೆ ಅಲ್ಲಿ ಹೊಟ್ಟೋಗ್ಬಿಟ್ಟೆ, ಹಳೆ ಲೋಕಕ್ಕೆ ಕೊಟ್ಟೋದೆ. ಆ್ಯಕ್ಚುಲಿ ಇಷ್ಟು ಮಾತು ನನಗೆ, ನಾನು ಜಾಸ್ತಿ ಮಾತಾಡಲ್ಲ, ನಾನು ತುಂಬ ಕಮ್ಮಿ ಮಾತಾಡೋದು.
ನೀವು ಮಾತಾಡಲ್ಲ, ಅದ್ರ ಮಗನ ಜೊತೆ ಮಾತಾಡ್ತಿರಲ್ಲ, ಈ ಮಗನ ಜೊತೆ.
ಅದು ಅದೇ ಈ ಮಗ ಮಾತಾಡ್ಸಿರೋದ್ರಿಂದನೇ ಎಲ್ಲ ನೆನಪುಗಳು ಒಂಥರ ಮೆಲುಕು ಹಾಕಿದಂಗೆ ಆಯಿತು ಅಷ್ಟೇ ನೆನಪುಗಳು.
ನನಗಂತೂ ತುಂಬ ಖುಷಿ ಆಯಿತು. And thank you Murali sir. ನೀವು ಪಾಪ ಮುಜುಗರ ಪಟ್ಕೊಂಡಿದ್ರು. Hope you are comfortable.
I am comfortable
Thank you. ಒಳ್ಳೇದಾಗುತ್ತೆ ನಿಮಗೆ, ಒಳ್ಳೇದಾಗಲಿ ಅಂತ ನಾನು ಹೇಳಲ್ಲ, ನಿಮ್ಗೆ ಒಳ್ಳೇದಾಗುತ್ತೆ, ನನಗೆ ಗೊತ್ತು ಒಳ್ಳೇದಾಗುತ್ತೆ. ಒಂದು ಪೊಲೀಸ್ ಆಫೀಸರ್ಗೆ ನಾವು ನಿಮ್ಮನ್ನು ನೋಡ್ತೀವಿ. ಆ್ಯಂಡ್ ನಿಮ್ಮ ಫ್ರೆಂಡ್ ಚಿದು ಅವ್ರಿಗೂ ನಾನು ನಿಮ್ಮ ಮೂಲಕ thanks ಹೇಳ್ತೀನಿ. ಯಾಕೆಂದರೆ ನಾನು ಫಸ್ಟು ನಿಮ್ಮ ಜೊತೆನೇ ಮಾತಾಡಿದ್ದು, ಚಿದು ಅವ್ರ ಮೂಲಕ ಫೋನಲ್ಲಿ ಮಾತಾಡಿಸ್ಕೊಟ್ಟಿದ್ದು.
ಕರೆಕ್ಟ್.
Thank you Chidu ಅವರೇ, ನಿಮ್ಮನ್ನು ನಾನು ಎಷ್ಟು thanks ಹೇಳಿದ್ರು ಸಾಲಲ್ಲ. ಇಂಥ ಒಂದು ಅದ್ಭುತವಾದ ಫ್ಯಾಮ್ಲಿನ ನನಗೆ ಕನೆಕ್ಟ್ ಮಾಡೋಂಗೆ ಮಾಡಿಕೊಟ್ಟಿದ್ರಿ. Thank you so much sir. So ನಿಮಗೇನು ಅನ್ನಿಸ್ತು ಮುರಳಿ ಸರ್ ಇಷ್ಟೊತ್ತು ಬಂದು ನಿಮ್ಮ ತಾಯಿ ಕಥೆನ ಕೇಳಿ ಪಕ್ಕದಲ್ಲೇ ಕೂತ್ಕೊಂಡು ನೀವು ಕೇಳ್ತಾ ಇದ್ರಿ?
ಸರ್, ಆ್ಯಕ್ಚುಲಿ ನಾನು ಪೂರ್ತಿ ಇಷ್ಟ್ರ ಮಟ್ಟಿಗೆ ನಾನು ಕೇಳಿರಲಿಲ್ಲ. ಅಮ್ಮ ಹತ್ರ ನಾನು ಕೇಳ್ಕೊಂಡಿದ್ದೆ ಒಂದಷ್ಟು ಬಿಟ್ ಬೈ ಬಿಟ್ಟು ನನಗೆ ಹೇಳ್ತಾ ಇದ್ರು ನನಗೆ. ಯಾಕಂದ್ರೆ ಒಂದ್ಸಲಿ ಏನಾದ್ರು ಎಕ್ಸ್ಪೀರಿಯನ್ಸ್ ಬಂದಾಗ ಆ ಟೈಮಲ್ಲಿ ಹೇಳೋರು, ಆಮೇಲೆ ಅದು ಹಂಗೆ ಪಾಸನ್ ಆಗೋದು. ಬಟ್ ಏನಂದ್ರೆ ಇವಾಗ ಒಂದೇ ಸಲ ಫುಲ್ ಕೂತ್ಕೊಂಡು ಕೇಳಿದಾಗ I really felt that goosebumps moment.
Such a proud lady ಅಲ್ಲ.
ಸೀರಿಯಸ್ಲಿ ನಂಗೊಂದು I felt that ಒಂಥರ ಗೂಸ್ ಬಂಪ್ ಮೂಮೆಂಟ್ ನನಗೆ. ಯಾಕಂದ್ರೆ ಅಮ್ಮ ಈ ಥರ rajkumar ಅವ್ರ ಜೊತೆ ಮಾಡಿದ್ದಾರೆ, ಡಾಕ್ಟರ್ rajkumar ಅವ್ರ ಜೊತೆ. ಅದು ಸೀರಿಯಸ್ಲಿ There's no words to explain sir.
Thanks for your time Murali ಅವರೇ, thank you so much. And Vijay Kumar sir, ನೀವೊಬ್ಬರು ಕೈ ಕೊಟ್ಟಿದ್ದೀರಾ ಅಂದರೆ ಪಾಪ ನೀವು ಹೇಳಿದ್ದೀರಾ ನನಗೆ ರೀಸನ್ನು, ಕ್ಯಾಮ್ರಾ ಮುಂದೆ ಬರೋದಕ್ಕೆ ಮುಜುಗರ ಪಡ್ತಿದ್ದೀರಾ. ಎನಿವೇ ನೀವು ನಮ್ಮ ಮನಸ್ಸಲ್ಲಿರ್ತೀರಾ. ಈ ಪ್ರೋಗ್ರಾಮ್ ನೆಕ್ಸ್ಟ್ ಒಂದು ದಿವಸ ಖಂಡಿತ ನಿಮ್ಮನ್ನು ಹುಡ್ಕೊಂಬಂದು ನಾನು ಮತ್ತೆ ಕಾರ್ಯಕ್ರಮ ಮಾಡ್ತೀನಿ ನಿಮ್ಮ ಜೊತೆಗೆ. Thank you so much ನಿಮ್ಮ ಟೈಮ್ಗೆ.
ತುಂಬ
Thank you Murali sir ನಿಮ್ಮ ಟೈಮ್ಗೆ. ಈ ಒಂದು ಸಂದರ್ಶನ ಆಗೋಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಾಕ್ಷಿಯಾದಂಥ ಪ್ರತಿಯೊಬ್ಬರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು, ನಮಸ್ಕಾರಗಳು. ನಿಮ್ಮೆಲ್ಲರ ಆಸೆಗಳನ್ನ, ನಿಮ್ಮೆಲ್ಲರ ಕೋರಿಕೆಗಳನ್ನ ಈಡೇರಿಸಿದಾಗ ನನಗೆ ಒಂದು ಭಾರ ತಲೆಯಿಂದ ಕಡಿಮೆ ಆಗುತ್ತೆ. ಯಾಕೆಂದರೆ ನೀವು ಕೇಳಿದ್ದು, ಆಸೆ ಪಟ್ಟಿದ್ದು, ಆಜ್ಞಾಪಿಸೋದನ್ನ ಸಂದರ್ಶನ ಮಾಡಿದ್ದೀನಿ ಅಂತ ಅದನ್ನು ಒಪ್ಕೊಂಡು ನಮ್ಮ ವಿಜಯ್ ಕುಮಾರ್ ಅವರು, ಅವ್ರ ಮಗ ಮುರಳಿ ಅವರು, ನಮ್ಮ ಮೇಡಮ್ ಅವರು, ಚಿದಂಬರಂ ಅವರು, ಎಲ್ಲರಿಗೂ
ಅಂದರೆ ಒಂದು ಮಾತು, ಇಷ್ಟು ವರ್ಷದ ಮೇಲೆ ಎಲ್ಲ ಮೆಲುಕು ಹಾಕಂಗೆ ಮಾಡಿದ್ರಲ್ಲ, ನಿಮಗೆ ತುಂಬ ತುಂಬ ಧನ್ಯವಾದಗಳು ನಿಜವಾಗ್ಲೂ.
ಅಯ್ಯೋ, thank you.
ಯಾಕೆಂದರೆ ನಾನು ಯಾರ ಹತ್ರ ಹೇಳ್ಕೊಳ್ಳೋದು, ಯಾರ ಹತ್ರ ಹೇಳ್ಕೊಳ್ಳೋದು ಇದೆಲ್ಲ? ಆಯಿತು, ಯಾರಾದರೂ ಬಂದು ಕೇಳಿದ್ರೆ ಹಿಂಗೆ ಮಾತಾಡ್ತೀನಿ, ಅದಕ್ಕೆ ಅವಕಾಶ ಕೊಟ್ಟಿದ್ರಲ್ಲ ನೀವು. ನಾನು ನಿಜವಾಗ್ಲೂ ಹೇಳ್ತಲ್ಲ, ನನ್ನ ಮನ ಬಿಚ್ಚಿ ಮಾತಾಡಿದ್ನಲ್ಲ ಇವತ್ತು ಒಂಥರ ಹೂವಿನಾಗಿರುತ್ತೆ ನಾನು.
ಅಯ್ಯೋ ದೊಡ್ಡ ಮಾತಮ್ಮ, Thank you, ತುಂಬ ಖುಷಿ ಆಯ್ತಮ್ಮ ನಿಮ್ಮ ಜೊತೆ ಮಾತಾಡೋದು.
ಖಂಡಿತ.
ಸ್ನೇಹಿತರೆ, ಕಾರ್ಯಕ್ರಮದಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಊಟ ರೆಡಿ ಇದೆ, ಊಟ ಮಾಡಬೇಕು. ಸೊ ನಿಮಗೆಲ್ಲ ಗೊತ್ತು, ಈ ಕಾರ್ಯಕ್ರಮ ಮಾಡೋಕ್ಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ, ಸತ್ಯಗಳನ್ನ, ಸಾಧಕರನ್ನ ಎಲ್ಲೇ ಇರಲಿ ಹೋಗಿ ಹುಡುಕಿ ಹೆಕ್ಕಿ ಅವರ ಜೀವನದ ಕಥೆನ ನಿಮ್ಮ ಮುಂದೆ ದಾಖಲಿಸೋದು ಮರೆಯಲ್ಲ ಅಂತ ಹೇಳ್ತಾ ಸರಣಿಯಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ಸರಣಿನ ನೋಡಿ ಬೆಂಬಲಿಸಿ, ಪ್ರೀತಿಸಿ ಹಾಗೂ ಈ ಸರಣಿ ಆಗೋಕ್ಕೆ ಅವಕಾಶ ಮಾಡಿಕೊಟ್ಟ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು.